ಹೈದರಾಬಾದ್‌ನಲ್ಲಿ ಮನೆಗೆ ನುಗ್ಗಿ ಭಯಾನಕ ಕಳ್ಳತನ. ಮುಸುಕುಧಾರಿಗಳ ಗುಂಪೊಂದು ಹೈದರಾಬಾದ್‌ನಲ್ಲಿ ಉದ್ಯಮಿಯೊಬ್ಬರ ಮನೆಗೆ ನುಗ್ಗಿ ಚಿನ್ನಾಭರಣ, ಮೊಬೈಲ್ ಫೋನ್ ಮತ್ತು ಇತರೆ ಬೆಲೆ ಬಾಳುವ ವಸ್ತುಗಳನ್ನು ಕದ್ದಿದ್ದಾರೆ. ಪೊಲೀಸರ ಪ್ರಕಾರ ಆರೋಪಿಗಳು ಉದ್ಯಮಿಯನ್ನು ಗಾಯಗೊಳಿಸಿ ಕಳ್ಳತನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಸದ್ಯ ಇದಕ್ಕೆ ಸಂಬಂಧಿಸಿದ ವಿಡಿಯೋ ವೈರಲ್ ಆಗ್ತಾ ಇದೆ. ವಿಡಿಯೋವೊಂದರಲ್ಲಿ ದರೋಡೆಕೋರರು ಅವರ ಸಂಬಂಧಿಯನ್ನು ಹಿಡಿದು ಹೆಸರು ಕೂಗಿಸಿ ಬಾಗಿಲು ತಟ್ಟಿದ್ದಾರೆ. ದರೋಡೆಕೋರರು ಮನೆಯೊಳಗೆ ಪ್ರವೇಶಿಸಿದ್ದಾರೆ. ಆಮೇಲೆ ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನು ಕದ್ದಿದ್ದಾರೆ. ವರದಿಗಾರರು Vithal Bhajantri, UK first news, Belagavi.